ಹಳೆ ಪಿಂಚಣಿ ಯೋಜನೆ ಜಾರಿಗೆ ಕರ್ನಾಟಕ ಸರ್ಕಾರಿ ನಿವೃತ್ತ ನೌಕರರ ಸಂಘದ Manvi ವತಿಯಿಂದ ಪ್ರಧಾನಿಗಳಿಗೆ ಮನವಿ ಪತ್ರ.
ಸರ್ಕಾರಿ ನಿವೃತ್ತ ನೌಕರರ ಸಂಘಕ್ಕೆ, ಕರ್ನಾಟಕ ರಾಜ್ಯ ನಿವೃತ್ತಿ ನೌಕರರ ಸಂಘಕ್ಕೆ. ಏನೇ ಬರಲಿ, ಏನೇ ಬರಲಿ, ಎಲ್ಲಿ
ರಾಜ್ಯ ನಿವೃತ್ತ ನೌಕರರ ಸಂಘ Manvi ವತಿಯಿಂದ ಹೊಸ ಪಿಂಚಣಿ ಮತ್ತು ಹಳೆ ಪಿಂಚಣಿಯನ್ನು ಪರಿಷ್ಕರಿಸಲು ದಿನಾಂಕ 25 ಮಾರ್ಚ್ 2025ರಂದು ಲೋಕಸಭೆಯಲ್ಲಿ ಮಂಡಿಸಿರುವ ಕುರಿತು ತಹಸೀಲ್ದಾರ್ ಅವರ ಮುಖಾಂತರ ಪ್ರಧಾನಿಗಳಿಗೆ ನಗರದ ತಹಸೀಲ್ ಕಚೇರಿಯಲ್ಲಿ ಗ್ರೇಡ್ 2 ತಹಸೀಲ್ದಾರ್ ಅಬ್ದುಲ್ ವಾಹಿದ್ರವರ ಮೂಲಕ ಸಂಘದ ಅಧ್ಯಕ್ಷರು ಆರ್.ವಿ. ಹಿರೇಮಠ್ ನೇತೃತ್ವದಲ್ಲಿ ಸಂಘದ ಪದಾಧಿಕಾರಿಗಳು ಮಂಗಳವಾರ ಮನವಿಯನ್ನ ಸಲ್ಲಿಸಿದರು. ಕರ್ನಾಟಕ ರಾಜ್ಯ ನಿವೃತ್ತ ನೌಕರರ ಸಂಘದ ತಾಲೂಕು ಅಧ್ಯಕ್ಷರು ಆರ್.ವಿ. ಹಿರೇಮಠ್ ಅವರು ಮಾತನಾಡಿ, ಕೇಂದ್ರ ಸರ್ಕಾರ 2004ರಲ್ಲಿ ಹೊಸ ಪಿಂಚಣಿಯನ್ನ ಜಾರಿಗೆ ತರಲಾಯಿತು. ಅದೇ ರೀತಿ ದೇಶದ ಎಲ್ಲ ರಾಜ್ಯಗಳು ಕೇಂದ್ರ ಸರ್ಕಾರದ ಮಾದರಿಯಲ್ಲಿ ಹೊಸದಾಗಿ ಸರ್ಕಾರಿ ಸೇವೆಗೆ ನೇಮಕಗೊಳ್ಳುವ ನೌಕರರಿಗೆ ಹೊಸ ಪಿಂಚಣಿ ಯೋಜನೆಯನ್ನ ಜಾರಿಗೆ ತರಲಾಗಿದೆ. ಇದರಿಂದ ಸರ್ಕಾರಿ ನೌಕರರು ನಿವೃತ್ತಿ ಹೊಂದುವ ಸಂದರ್ಭದಲ್ಲಿ ಬರಬೇಕಾದ ಆರ್ಥಿಕ ಸೌಲಭ್ಯಗಳಿಂದ ವಂಚಿತವಾಗಿರುವ ತಮಗೆಲ್ಲ ತಿಳಿದಿರುವ ವಿಚಾರ. ಹಲವಾರು ಸರ್ಕಾರಿ ನೌಕರರ ಒಕ್ಕೂಟಗಳು ಹಳೆ ಪಿಂಚಣಿ ಯೋಜನೆಯನ್ನ ಜಾರಿಗೆ ತರಬೇಕೆಂದು ಸಾಕಷ್ಟು ಹೋರಾಟಗಳನ್ನು ಮಾಡಿದರೂ ಸರ್ಕಾರ ಹಳೆ ಪಿಂಚಣಿ ಯೋಜನೆಯನ್ನ ಜಾರಿಗೆ ತಂದಿರುವುದಿಲ್ಲ. ಮುಂದಿನ ದಿನಗಳಲ್ಲಿ ಸರ್ಕಾರಿ ಸೇವೆಯಿಂದ ನೌಕರರು ನಿವೃತ್ತಿ ಹೊಂದಿದಾಗ ಅವರಿಗೆ ಹಳೆ ಪಿಂಚಣಿಯ ಆರ್ಥಿಕ ಸೌಲಭ್ಯಗಳು ದೊರೆಯುವುದಿಲ್ಲ. ಈಗಾಗಲೇ ಈ ಬಗ್ಗೆ ತಮ್ಮ ಗಮನಕ್ಕೆ ತರಲಾಗಿದೆ. ಕೇಂದ್ರ ಸರ್ಕಾರ ಸರ್ಕಾರಿ ನೌಕರರ ಹಾಗೂ ಪಿಂಚಣಿದಾರರ ವೇತನವನ್ನು ಪರಿಷ್ಕರಿಸಲು ಈಗಾಗಲೇ 8ನೇ ವೇತನ ಆಯೋಗವನ್ನು ರಚನೆಯನ್ನ ಮಾಡಿದೆ. ಸದರಿ ಆಯೋಗವು ಕಾರ್ಯೋನ್ಮುಖವಾಗಿರುತ್ತದೆ. ಇತ್ತೀಚೆಗೆ ಕೇಂದ್ರ ಸರ್ಕಾರವು ದಿನಾಂಕ 25/3/2025ರಂದು ಲೋಕಸಭೆಯಲ್ಲಿ ಆರ್ಥಿಕ ಸಚಿವರಾದ ಶ್ರೀಮತಿ ನಿರ್ಮಲಾ ಸೀತಾರಾಮನ್ ರವರು ಆರ್ಥಿಕ ಬಿಲ್ಲನ್ನು ಮಂಡಿಸುವಾಗ ದಿನಾಂಕ 1/4/2026ಕ್ಕೆ ಮೊದಲು ನಿವೃತ್ತಿಯಾದ ಸರ್ಕಾರಿ ನೌಕರರಿಗೆ ಪಿಂಚಣಿ ಮತ್ತು ಕುಟುಂಬ ಪಿಂಚಣಿಯನ್ನು ಪರಿಷ್ಕರಿಸಲು ಸಾಧ್ಯವಾಗುವುದಿಲ್ಲ ಎಂಬ ನಿರ್ಣಯವನ್ನು ತೆಗೆದುಕೊಳ್ಳಲಾಗುತ್ತಿದೆ. ಇದರಿಂದ 1/4/2026ರ ಮೊದಲು ನಿವೃತ್ತಿಯಾದ ಸರ್ಕಾರಿ ನೌಕರರಿಗೆ ಮತ್ತು ಕುಟುಂಬ ಪಿಂಚಣಿದಾರರಿಗೆ ತೀರಾ ಆರ್ಥಿಕ ಸಂಕಷ್ಟಕ್ಕೆ ಒಳಗಾಗುತ್ತಾರೆ. ಈ ಹಿನ್ನೆಲೆ ಅಖಿಲ ಭಾರತ ರಾಜ್ಯಗಳ ಪಿಂಚಣಿದಾರರ ಒಕ್ಕೂಟವು ದಿನಾಂಕ 29/5/2025ರಂದು ಬೆಂಗಳೂರು ನಗರದಲ್ಲಿ ನಡೆದ ಕಾರ್ಯಕಾರಿ ಸಮಿತಿಯ ಸಭೆಯಲ್ಲಿ ಕೇಂದ್ರ ಸರ್ಕಾರದ ನೀತಿಯನ್ನ ಖಂಡಿಸಿ ಹೋರಾಟದ ಮೊದಲ ಹೆಜ್ಜೆಯಾಗಿ ರಾಷ್ಟ್ರದ ಗೌರವಾನ್ವಿತ ಪ್ರಧಾನಮಂತ್ರಿಗಳಿಗೆ ಎಲ್ಲ ರಾಜ್ಯದ ನಿವೃತ್ತಿ ನೌಕರರು ಸಹಿಯೊಂದಿಗೆ ಮನವಿ ಪತ್ರವನ್ನ ಜಿಲ್ಲಾಧಿಕಾರಿಗಳ ಮೂಲಕ ನೇರವಾಗಿ ಪ್ರಧಾನಮಂತ್ರಿಗಳಿಗೆ ಸಲ್ಲಿಸಬೇಕೆಂದು ನಿರ್ಣಯ ತೆಗೆದುಕೊಳ್ಳಲಾಗುತ್ತದೆ ಎಂದು ಮನವಿಯಲ್ಲಿ ಸಲ್ಲಿಸಿದರು.
ನಿವೃತ್ತ ನೌಕರ ಸಂಘದ ತಾಲೂಕು ಘಟಕದ ಅಧ್ಯಕ್ಷರೇ ಹಾಗೂ ನಮ್ಮ ಮನವಿಯನ್ನು ಸ್ವೀಕರಿಸಲು ಬಂದಿರತಕ್ಕಂಥ ಮಾನ್ಯ ತಹಶೀಲ್ದಾರ್ ಸಾಹೇಬ್ರೆ ಹಾಗೂ ಈ ಒಂದು ಹೋರಾಟದಲ್ಲಿ ಭಾಗಗೊಂಡಿರ್ತಕ್ಕಂಥ ನಮ್ಮೆಲ್ಲ ನಿವೃತ್ತ ನೌಕರರ ಸಂಘದ ತಾಲೂಕಿನ ಸರ್ವ ಸದಸ್ಯರುಗಳೇ, ಇವತ್ತಿನ ದಿವಸ ನಾವಿಲ್ಲಿ ಮನವಿ ಕೊಡ್ತಕ್ಕಂಥ ಪ್ರಮೇಯ ಏನೆಂದರೆ, ಪ್ರತಿ ವರ್ಷದಂತೆ ಪ್ರತಿ ಕೇಂದ್ರ ಸರ್ಕಾರವು ಯಾವ ತನ್ನ ನೌಕರದಾರರಿಗೆ ವೇತನವನ್ನು, ಆರ್ಥಿಕ ಪರಿಸ್ಥಿತಿಯನ್ನು ಸುಧಾರಿಸಿಕೊಂಡು ಏನಿವತ್ತು ಬೇಡಿಕೆಗಳನ್ನು ಪೂರೈಸಿಕೊಳ್ಳಲಿಕ್ಕೆ ನಮಗೆ ಹೋರಾಟದ ಮುಖಾಂತರ ನಾವು ಬೇಡಿಕೆ ಇಟ್ಟಾಗ ಯಾವುದೇ ವೇದಿಕೆಯನ್ನು, ಯಾವುದೇ ಒಂದು ವೇತನವನ್ನು ಜಾರಿ ತಂದರೂ ಕೂಡ ಅದನ್ನು ನಿವೃತ್ತಿ ನೌಕರದಾರರು ಕೂಡ ಆರ್ಥಿಕವಾದಂಥ ನಷ್ಟ ಆಗಲಾರ್ದಾಗೇ ಅವ್ರು ಸಿಗ್ತಕ್ಕಂಥ ಸೌಲಭ್ಯವನ್ನು ನಮಗೂ ಕೂಡ ಕೊಡ್ತಾರೆ ಬಂದಿದ್ದರು. ಆದರೆ ಇವತ್ತಿನ ದಿವಸದಲ್ಲಿ ನಿರ್ಮಲಾ ಸೀತಾರಾಮನವರು ಮೊನ್ನೆ ಮೂರನೇ ತಿಂಗಳೊಳಗೆ 25ನೇ ಇಸ್ವಿಯೊಳಗೆ ಒಂದು ಹಣಕಾಸಿನ ಮಂಡನೆಯನ್ನು ಲೋಕಸಭೆಯಲ್ಲಿ ಮಾಡ್ತಾ ಇದ್ದಾರೆ. ಅದರಲ್ಲಿ ಏನು ತೋರಿಸ್ತಾ ಇದ್ದಾರಪ್ಪ ಅಂದರೆ, 26ನೇ ಸಾಲೊಳಗೆ ಏನು ಎಂಟನೇ ವೇತನ ಬರ್ತಾ ಇದೆಯೋ, ಕೇಂದ್ರ ಸರ್ಕಾರ ಕೊಡ್ತಾ ಇದೆಯೋ, ಅದನ್ನು ಸರ್ಕಾರಿ ನಿವೃತ್ತ ನೌಕರದಾರರಿಗೆ ನಮಗೆ ಕೊಡೋಕ್ಕಾಗೋದಿಲ್ಲ. ಇನ್ಮೇಲೆ ನಮಗೆ ಹಿಂದೆ ಏನು ಕೊಟ್ಟಿದ್ರೆ ಅದನ್ನ ಹಳೆದನ್ನು ನೀವು ಬಳಸ್ಕೊಂಡು ಹೋಗ್ಬೇಕಾಗುತ್ತೆ ಅನ್ನುವಂಥ ಮಾತನ್ನು ಹೇಳಿದರು. ಸುಮಾರು 35ರಿಂದ 40 ವರ್ಷ ಸರ್ಕಾರಿ ನೌಕರದಾರನ್ನು ದುಡಿಸಿಕೊಂಡು ತಮ್ಮ ಯೋಜನೆಗಳೆಲ್ಲ ಸರ್ಕಾರಿ ನೌಕರದಾರ ಕಡೆಯಿಂದ ತಮ್ಮ ಯೋಜನೆಗಳೆಲ್ಲ ಪಡ್ಕೊಂಡು ಆ ಯೋಜನೆಗಳನ್ನ ಜಾರಿ ತರಬೇಕಾಗಿತ್ತಪ್ಪ ಅಂದ್ರೆ ಶ್ರೀಸಾಮಾನ್ಯನಿಗೆ ತಲುಪಿಸ್ತಕ್ಕಂಥ ಕಾರ್ಯವನ್ನು ಸರ್ಕಾರಿ ನೌಕರದಾರ ದುಡಿದು ಕೆಲಸ ಮಾಡಿದ್ದಾರೆ. ಸರ್ಕಾರಕ್ಕೆ ಒಳ್ಳೆ ಹೆಸರನ್ನು ತಂದು ಕೊಟ್ಟಿದ್ದಾರೆ. ಆದರೆ ಇವತ್ತಿನ ದಿವಸ ನಿವೃತ್ತರಾದ ನಂತರ ನಾವು ವಯಸ್ಸಾಗಿತ್ತು ಅಂತ ತಿಳ್ಕೊಂಡು ಹೇಳಿ ನಮ್ಗೆ ನಿವೃತ್ತಿ ಸೌಲಭ್ಯವನ್ನು ಕಡಿತ ಮಾಡ್ತಕ್ಕಂಥದ್ದು ಇದು ಯಾವ ನ್ಯಾಯ? ಈ ನ್ಯಾಯದ ವಿರುದ್ಧ ನಮ್ಮ ಅಖಿಲ ಭಾರತ ನಿವೃತ್ತ ನೌಕರರ ಒಕ್ಕೂಟದ ಸಂಘದಿಂದ ವತಿಯಿಂದ, ಕೇಂದ್ರ ಸಂಘದ ವತಿಯಿಂದಲೇ ಇಡೀ ಎಲ್ಲ ರಾಜ್ಯದಲ್ಲಿರ್ತಕ್ಕಂಥ ನಿವೃತ್ತ ನೌಕರ ಸಂಘಗಳಿಗೆ ಮನವಿ ಪತ್ರವನ್ನು ಸಲ್ಲಿಸಿ ಅಲ್ಲಿ ಇದರ ವಿರುದ್ಧ ಎಲ್ಲರೂ ಹೋರಾಟ ಮಾಡಬೇಕು ಎಂಬತಕ್ಕಂಥ ಕರೆ ಕೊಟ್ಟ ಪ್ರಯುಕ್ತವಾಗಿ, ಹಾಗಾಗಿ ನಾವು ಕೂಡ ನಮ್ಮ ಮಾನ್ವಿ ತಾಲೂಕಿನಿಂದ ಕೂಡ ಈ ಒಂದು ಆಗಸ್ಟ್ನಲ್ಲಿ ಒಂದು ಸಾಂಕೇತಿಕ ಧರಣಿಯನ್ನು ಮಾಡ್ತೀವಿ. ಅದ್ರ ಬಗ್ಗೆ ಎರಡು ಮಾತಿಲ್ಲ, ಹೋರಾಟವನ್ನು ಮಾಡಲೇಬೇಕಾಗತ್ತೆ. ಯಾಕಂದ್ರೆ ನಾವು ವಯಸ್ಸಾಗೈತೆ ಅಂತ ನಾವು 40 ವರ್ಷ ದುಡಿಸ್ಕೊಂಡು ಆಮೇಲೆ ನಮಗೆ ಪುಗ್ಸಟ್ಟೆ ಮನೆಗೆ ಹೋಗ್ರಿ ಅಂದ್ರೆ ಹೆಂಗೆ? ಮುಂದೆ ಬರ್ತಕ್ಕಂಥವ್ರಿಗೆ ಎಂಟನೇ ವೇತನದ ಎಲ್ಲ ಸೌಲಭ್ಯಗಳು ಕೊಡ್ತಾರೆ. ಆದರೆ ಈ ಹಿಂದೆ ದುಡಿದಿರ್ತಕ್ಕಂಥವ್ರು 26 ಸಾಲ ಒಳಗಿರ್ತಕ್ಕಂಥ ಯಾವುದೇ ನಿವೃತ್ತ ನೌಕರದಾರರಲ್ಲಿ ಅವ್ರು ಯಾವುದೇ ವೇತನವನ್ನು ಎಂಟನೇ ವೇತನ ಅನ್ವಯ ಆಗುವುದಿಲ್ಲ ಎಂಬತಕ್ಕಂಥದ್ದನ್ನು ಹಣಕಾಸಿನ ಮಂಡನೆಯನ್ನು ಮಾಡಿರ್ತಕ್ಕಂಥದ್ದು ಇದು ಖಂಡನೀಯ, ಖಂಡನೀಯ, ಖಂಡನೀಯ. ಹಾಗಾಗಿ ಇದರ
ಈ ಸಂದರ್ಭದಲ್ಲಿ ಕರ್ನಾಟಕ ಸರ್ಕಾರಿ ನಿವೃತ್ತಿ ನೌಕರರ ಸಂಘದ ಮಾನ್ಯ ಅಧ್ಯಕ್ಷರು ರೇವಣಸಿದ್ದಯ್ಯ ಹಿರೇಮಠ್, ಮಡಿವಾಳಯ್ಯ ನಂದಿಕೋಲ್ ಮಠ ಪ್ರಧಾನ ಕಾರ್ಯದರ್ಶಿಗಳು, ಇನ್ನು ಚಂದ್ರಶೇಖರ್ ಸ್ವಾಮಿ ಗಡ್ಡಿಮಠ ಕೋಶಾಧಿಕಾರಿಗಳು, ಮಹಾದೇವಯ್ಯ ಸ್ವಾಮಿ ನಂದಿಕೋಲ್ಮಠ, ಸುರೇಶ್ ಕುಲಕರ್ಣಿ, ಹುಸೇನಪ್ಪ ಕುರ್ಡಿ, ಶ್ರೀಶೈಲ್ ಗೌಡ, ಮೂಕಪ್ಪ ಕಟ್ಟಿಮನಿ, ಯಲ್ಲಪ್ಪ, ರಾಮಾಂಜನೇಯ ಶೆಟ್ಟಿ, ಅಶೋಕ್ ಟಿ ವಿ ಗುರುವಿನ ಮಠ, ದೇವಪ್ಪ, ಬಸಪ್ಪ, ಪರಪ್ಪ ಬೆನಕಿನಾಳ್, ಸಿದ್ದಲಿಂಗಪ್ಪ ಹೂವಿನಬಾವಿ, ಗುಂಡಪ್ಪ ವಿದ್ಯಾರಣ್ಯ ಸೇರಿದಂತೆ ಇನ್ನೂ ಅನೇಕರು ಉಪಸ್ಥಿತರಿದ್ದರು.